ನಮಸ್ತೆ ವೀಕ್ಷಕರೇ, hulikal nataraj YouTube ಚಾನೆಲ್ನಲ್ಲಿ ಪ್ರಸಾರವಾಗುತ್ತಿರುವ ಅಂಗೈಯಲ್ಲಿ ಆರೋಗ್ಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಈಗಾಗಲೇ ನೀವು ಅಂಗೈಯಲ್ಲಿ ಆರೋಗ್ಯ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಇಂದಿರಾ ಪ್ರಸಾದ್ ಮ್ಯಾಮ್ ಅವರು ನಮಗೆ ತುಂಬಾ ಆರೋಗ್ಯಗಳ ವಿಷಯಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ. ಇವತ್ತು ಅವ್ರು ನಮಗೆ ಮಕ್ಕಳು ಮಾತು ಕಲಿಯುವ ಮುನ್ನ ಎನ್ನುವ ವಿಷಯದ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ. ಮೊದಲಿಗೆ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಮ್ಯಾಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ, thank you.
Ma'am, ಇವಾಗ ಮಕ್ಕಳು ಮಾತು ಕಲಿಯುವ ಮುನ್ನ ಅಂದ್ರೆ ಒಂದು 3 ವರ್ಷ 2.5 ವರ್ಷದೊಳಗಡೆ ಅದಾದ್ಮೇಲೆ ಮಾತನ್ನ ಮಕ್ಕಳು ಕಲಿತವೆ, ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದಕ್ಕಿಂತ ಮುಂಚೆ ಹೇಗೆ ಅಂದ್ರೆ ಪೋಷಕರ ಪಾತ್ರ ಅದ್ರಲ್ಲಿ ಏನಿರ್ಬೇಕು ಮಕ್ಕಳನ್ನ ಬೆಳೆಸುವಾಗ ಅನ್ನೋದ್ರ ಬಗ್ಗೆ ಹೇಳಿ ಮ್ಯಾಮ್.
ನಮಸ್ಕಾರ, ನಾನು ಡಾಕ್ಟರ್ ಇಂದಿರಾ, ಗೈನಕಾಲಜಿಸ್ಟ್ ಆಗಿದ್ದೀನಿ. ಸೊ ನಾನು ಇಲ್ಲಿ ಮಕ್ಕಳ ಬಗ್ಗೆ ಮಾತು ಕಲಿಯುವ ಮುನ್ನ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಮಕ್ಕಳಿಗೆ ಮಾತು ಕಲಿಸೋದು ತಂದೆ ತಾಯಿಗಳಾಗಿ ನಮ್ಮ ಕರ್ತವ್ಯ, ಪೋಷಕರಾಗಿ ನಮ್ಮ ಕರ್ತವ್ಯ. ಅದರ ಜೊತೆಗೆ ನಾವು ಏನನ್ನ ಕಲಿಸ್ತೀವಿ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ಮಕ್ಕಳಿಗೆ ನಾವು ಏನು ಹುಟ್ಟಿದ ತಕ್ಷಣ ಮಾತು ಬರಲ್ಲ, ಅವ್ರು ಸುಮ್ಮನಿರ್ತವೆ, ಹಾಗೆ ಹೀಗೆ ಅಂತ ಅನ್ಕೊಂಡಿರ್ತಾರೆ. ಆದ್ರೆ ಅದು ತಪ್ಪು ಅಭಿಪ್ರಾಯ. ನಾವು ಹೊಟ್ಟೆಯಲ್ಲಿರುವಂತ ಮಗು 16ನೇ ವಾರ, ಒಂದೆರಡಲ್ಲ, 16ನೇ ವಾರಕ್ಕೆ ನಮ್ಮ ಸುತ್ತಮುತ್ತಲಿನ ಆಗುವಂತ ಶಬ್ದಗಳನ್ನ, ನಾವು ಮಾಡುವ ಮಾತನ್ನ, ತಂದೆ ತಾಯಿಯಾಗಿ ಅಥವಾ ಯಾರ್ಯಾರ ಸಂಬಂಧಿಕರಾಗಿ ಆಡುವಂತ ಮಾತನ್ನ ಅದು ಕೇಳಿಸ್ಕೊಳ್ಳುತ್ತೆ ಮತ್ತು ಪ್ರತಿಸ್ಪಂದನೆ ಕೊಡುತ್ತೆ. ಫಾರ್ ಎಕ್ಸಾಂಪಲ್, ಯಾವಾಗ ಸ್ಕ್ಯಾನ್ ಮಾಡ್ತಾ ಇರುವಾಗ ತುಂಬಾ ದೊಡ್ಡ ಗಾಡಿ ಆಗ್ಲಿ ಲಾರಿ ಆಗ್ಲಿ ತುಂಬಾ ಜಾಸ್ತಿ ಶಬ್ದ ಮಾಡ್ಕೊಂಡು ಹೋದಾಗ ಆ ಮಗು ವಿಲವಿಲ ಒದ್ದಾಡೋದನ್ನ ಡಾಕ್ಟರ್ಗಳು ನೋಡಿದ್ದಾರೆ, ಗಮನಿಸಿದ್ದಾರೆ. ಹಾಗೆ ಒಳ್ಳೆ ಜೋಗುಳವನ್ನ ಅಥವಾ ಒಳ್ಳೆಯ ಸಾಂಗ್ ಅನ್ನ ಅಥವಾ ಏನೋ ಒಂದು ತುಂಬಾ ಸುಲಲಿತವಾಗಿರುವಂತಹ ಒಂದು ಮಾತನ್ನ ಆಡುವಾಗ ಮಗುವಿನ ಅದು ಚಲನೆ ಏನಿರುತ್ತೆ ಅದು ತುಂಬಾ ಚೆನ್ನಾಗಿ ನೀಟಾಗಿ ನಿಧಾನವಾಗಿರುವಂತ ಚಲನೆ ಇದೆ ಅಂತ ಹೇಳಿ ಅದನ್ನ ಪ್ರೂವ್ ಮಾಡಿದ್ದಾರೆ.
ಅಂದ್ರೆ ಎಷ್ಟು ತಿಂಗಳಿಗೆ ಅವು ಆಲಿಸೋದಕ್ಕೆ ಸ್ಟಾರ್ಟ್ ಮಾಡ್ತವೆ?
16ನೇ ವಾರಕ್ಕೇನೆ ಅದಕ್ಕೆ ಆಲಿಸೋದಕ್ಕೆ ಮತ್ತೆ ಪ್ರತಿಸ್ಪಂದನೆ ಕೊಡ್ತವೆ. ಪ್ರತಿಸ್ಪಂದನೆ ಅಂದ್ರೆ ಅದು ಆಡುವ ಮೂಲಕ, ಅದು ಆಟ ಆಡುವ ಮೂಲಕ ಅದನ್ನ ನಾವು ಗಮನಿಸ್ತಾನೆ ಹೋದಾಗ ಅದು ನಮ್ಗೆ ತಿಳಿಯುತ್ತೆ, ಹೌದು ಈ ಒಂದು ಶಬ್ದ ಕರ್ಕಶ ಶಬ್ದಕ್ಕೆ ಹೀಗೆ, ತುಂಬಾ ಚೆನ್ನಾಗಿರುವಂತ ಶಬ್ದಕ್ಕೆ ಹೀಗೆ ಅಂತ ಹೇಳಿ ಅದು ತಿಳಿಯುತ್ತೆ. ಅಲ್ಲದೆ ನೀವು ನೋಡಿರ್ಬಹುದು, ಕೃಷ್ಣ, ಸುಭದ್ರೆ ಮತ್ತು ಅಭಿಮನ್ಯು. ಕೃಷ್ಣ ಹೋಗ್ತಾ ಇರ್ತಾನೆ, ಸುಭದ್ರೆನ ಕರ್ಕೊಂಡು ಹೋಗ್ತಾ ಇರ್ತಾನೆ ಕಾಡಿಗೆ, ಆಕೆ ಬಸ್ರಿ ಇರ್ತಾಳೆ, ಕತೆ ಹೇಳು ಅಂತ ಹೇಳ್ತಾನೆ. ಇವನು ಚಕ್ರವ್ಯೂಹದ ಕತೆನೆ ಹೇಳ್ತಾನೆ. ಅವಾಗ ಹಿಂದೆ ತಿರುಗಿ ನೋಡಿದಾಗ ಅವ್ಳು ಮಲಗ್ಬಿಟ್ಟಿರ್ತಾಳೆ. ಸೊ ಯಾರು ಹೂ ಅಂತ ಇರ್ತಾರೋ ಅಂತ ಅನ್ಕೊಂಡು ಅದ್ ಮತ್ತೆ ಕತೆ ಹೇಳ್ಕೊಂಡು ಮುಂದುವರೆದಾಗ ಮಲಗಿರುವ ಸುಭದ್ರೆಯ ಹೊಟ್ಟೆಯಲ್ಲಿರುವ ಅಭಿಮನ್ಯು ಹ್ಮ್ ಹ್ಮ್ ಅಂತ ಹೇಳ್ತಾರೋ ಶಬ್ದ ಕೃಷ್ಣನ ಕೇಳ್ತಾ ಇದೆ. ಸೊ ಹಾಗಾಗಿ ಅವನು ಅಯ್ಯೋ ಮಗು ಕೇಳ್ಕೊಳ್ತಾ ಇದೆಯಲ್ಲ ಅಂತ ಅರ್ಧಕ್ ನಿಲ್ಲಿಸ್ತಾನೆ. ಇದು ಒಂದು ಐತಿಹ್ಯ ಅಂತ ಹೇಳಿ ತಿಳ್ಕೊಬಹುದು ಅಥವಾ ನಮ್ಮ ಭಾರತೀಯರು ಕಂಡು ಹಿಡಿದ ಸತ್ಯ ಅಂತ ಕೂಡ ತಿಳ್ಕೊಬಹುದು. ಯಾಕಂದ್ರೆ ಹೊಟ್ಟೆಯಲ್ಲಿರುವ ಮಗುವಿಗೆ ಒಂದು ಸಂಸ್ಕಾರವನ್ನು ಕೊಡುವಂತದ್ದು ತಂದೆ ತಾಯಿ ಮತ್ತು ಸುತ್ತಲಿರುವಂತ ಜನ ಮತ್ತು ಸುತ್ತಲಿರುವಂತ ಸಮಾಜ. ಸೊ ಯಾವುದನ್ನ ಒಳ್ಳೇದನ್ನ ನೀವು ಕೇಳ್ತಾ ಹೋಗ್ತೀರಾ, ಒಳ್ಳೇದನ್ನ ಕೇಳಿಸ್ತಾ ಹೋಗ್ತೀರಾ, ಮಗು ಅದನ್ನ ಖಂಡಿತವಾಗ್ಲೂ ಅದನ್ನೇ ಪಿಕಪ್ ಮಾಡ್ಕೊಳ್ತಾ ಹೋಗುತ್ತೆ. ಫಾರ್ ಎಕ್ಸಾಂಪಲ್, ಇವಾಗ ತಾಯಿ ಆದವಳು ಸಂಗೀತನೇ ಕಲಿತಾಳೆ ಅಂತನ್ನುವಾಗ ಮಗುವಿಗೆ ಸಂಗೀತದ ಮೇಲೆ ಅಭಿಮಾನನೂ ಇರುತ್ತೆ, ತುಂಬಾ ಸಲ ಅದ್ ಸಂಗೀತ ಕಲ್ತ್ಕೊಳ್ಳಬಹುದು. ಇದಕ್ಕೆ ಉದಾಹರಣೆ ಸಾಕಷ್ಟು ಜನ ಇದ್ದಾರೆ, ಸಾಕಷ್ಟು ಖ್ಯಾತನಾಮರಾಗಿರೋರು, ಅವರು ಸಂಗೀತದಲ್ಲಿ ಸಾಧನೆ ಮಾಡಿರುವಂತವ್ರು. ಅವರ ಹಿನ್ನೆಲೆನ ನಾವು ಹುಡ್ಕೊಳ್ತಾ ಹೋದಾಗ ತಂದೆ ತಾಯಂದಿರು ಅಥವಾ ಮನೆಯಲ್ಲಿ ಸಂಗೀತದ ವಾತಾವರಣ ಇರೋದನ್ನ ಅದು ಸಿದ್ಧಪಡಿಸಿದೆ. ಅದೇ ರೀತಿ ಈಗ ಮಕ್ಕಳಿಗೆ ಏನೇನು ನಾವು ಕೊಡಬಹುದು, ಏನೇನು ಕೊಡಬಾರ್ದು ಅನ್ನೋ ವಿಚಕ್ಷಣೆ ತಂದೆ ತಾಯಿಗಿರ್ಬೇಕು. ಮಗು ಆಗ್ತದೆ ಮನೇಲಿ ಅನ್ನುವಾಗ ಸಾಧ್ಯವಾದಷ್ಟು ಎಲ್ಲಾ ಕಡೆ ಒಳ್ಳೆ ವೈಬ್ರೇಷನ್ ತರ ಒಳ್ಳೇದೇನೆ ನಾವು ಮಾತಾಡ್ಕೊಂತಾ ಇರ್ಬೇಕು. ಮಗು ಹುಟ್ಟಿದ ಮೇಲೆ ಕೂಡ, ಅಂದ್ರೆ ಮಗು ಹುಟ್ಟಿದ ತಕ್ಷಣ ಅದಕ್ಕೆ ಏನು ಇಲ್ದಂಗೆ ಅದ್ ಮಾತಾಡಲ್ಲ, ಕೇಳಿಸ್ಕೊಳ್ಳಲ್ಲ ಅಂತ ದಯವಿಟ್ಟು ಅನ್ಕೋಬೇಡಿ. ಹಳೆ ಕಾಲದಲ್ಲೆಲ್ಲ ನೋಡು ಮಗು ಸುಮ್ನೆ ಮಲಗಿದೆ ಹಾಗಂತ ಸುಮ್ನೆ ಬೇಡ, ಹಾಡ್ ಹೇಳು, ಜೋಗುಳ ಹೇಳು ಅಂತ ಸದಾಕಾಲ ಯಾವ್ದೋ ಒಂದು ಪದ ಹಾಡಿಸ್ತಾ ಇದ್ರು. ಈಗಿನ ಹೆಣ್ಮಕ್ಳು ಹಾಡಲ್ಲ, ಆದ್ರೂನು ಯಾವ್ದನಾರು ಒಂದು ಒಳ್ಳೆಯ ಸಂಗೀತವನ್ನ, ಒಳ್ಳೆಯ ಮೃದುವಾದ ಒಂದು ಸಂಗೀತವನ್ನ ಆರಿಸಿ ಮಗುವಿಗೆ ಕೇಳಿಸೋದಕ್ಕಂತೂ ಖಂಡಿತ ಪ್ರಯತ್ನ ಮಾಡ್ಬೋದು. ಅಲ್ಲದೆ ನಾವು ಮಾತಾಡುವಂಥದ್ದು ತುಂಬಾ ಒರಟಾಗಿ ನಾವು ಮಾತಾಡಿದ್ರೆ ಮಗು ಕೂಡ ಆ ಒರಟನ್ನ ಸಹಜ ಅಂತ ತಿಳ್ಕೊಳ್ಳುತ್ತೆ. ಆಮೇಲೆ ಮಗುವಿಗೆ ನಾವು ಬಟ್ಟೆ ಬದಲಾಯಿಸುವಾಗಿರ್ಬೋದು, ಅದಕ್ಕೆ ಸ್ನಾನ ಮಾಡಿಸುವಾಗಿರ್ಬೋದು, ಅಥವಾ ಮೈಯನ್ನ ಮಸಾಜ್ ಮಾಡುವಂತ ಟೈಮಲ್ಲೇ ಇರ್ಬೋದು, ಯಾವತ್ತೂ ನಾವು ಮೂಕರಾಗಿರ್ಬಾರ್ದು. ಮಗುವಿಗೆ ಯಾವ್ದಾದ್ರು, ಅದು ನಮ್ಮ ಚಿಕ್ಕಂದಿನ ಕತೆ ಇರ್ಬೋದು, ನಮ್ಮ ಶಾಲೆಯ ಕತೆ ಇರ್ಬೋದು, ನಮ್ಗೆ ಇಷ್ಟವಾಗಿರುವಂತ ಕತೆ ಇರ್ಬೋದು, ಅದನ್ನ ಹೇಳ್ತಾ ನೀನ್ ಹೇಗಿರ್ತೀಯಾ, ನೀನ್ ಏನ್ ಮಾಡ್ತೀಯಾ ಅಂತ ಹೇಳೋದಿರ್ಬೋದು. ಈ ತರ ಮಗು ಹೀಗಿದೆ, ಇವತ್ತು ಇವಾಗ ಸ್ನಾನ ಮಾಡಿಸ್ತಾ ಇದೀನಿ, ಸ್ನಾನ ಆದ್ಮೇಲೆ ಈ ತರ ಮಗು ಚೆನ್ನಾಗಿರುತ್ತೆ, ಹಾಗೆ ಒಂದೊಂದನ್ನ ಒಂದೊಂದನ್ನ ಅದಕ್ಕೆ ಹೇಳ್ತಾ ಹೇಳ್ತಾ ನಮ್ಮ ದಿನನಿತ್ಯದ ದಿನಚರಿಯನ್ನೇ ಅದಕ್ಕೆ ಹೇಳ್ತಾ ಒಟ್ಟಲ್ಲಿ ಮಗುವಿನ ಜೊತೆ ಮಾತಾಡ್ತಾ ಇರ್ಬೇಕು, ನಮ್ಮ ಮಾತು ಅದಕ್ಕೆ ಕೇಳಿಸ್ತಾ ಇರ್ಬೇಕು. ಈಗ ನಾ ಒಂದು ಬಸ್ರಿ ಹೆಣ್ಮಗಳಿದ್ದಾಳೆ ಅನ್ನುವಾಗ ಅವ್ರ ಮನೆಯಲ್ಲಿ ಮಗುವಿನ ಕುರಿತಾಗಿ ಮಾತಾಡೋದು ಅಂದ್ರೆ ಈ ಮಗು ಹಿಂಗಿರುತ್ತೆ, ಈ ಮಗು ನಾವ್ ಮುಂದೆ ಈ ತರ ಬೆಳೆಸ್ಬೇಕು ಅನ್ಕೊಂಡಿದೀವಿ, ಹೀಗಾಗ್ಬೇಕು ಅನ್ಕೊಂಡಿದೀವಿ. ಸೊ ಮಗುವಿನ ಬಗ್ಗೆ ಪಾಸಿಟಿವ್ ಆಗಿ ಏನ್ ಮಾತಾಡಿರ್ತಾರೆ ಅದು ಮಗುವಿನಲ್ಲಿ ಗಾಢವಾದ ಚಿಂತನೆಯನ್ನ ಕೂಡ್ಸುತ್ತೆ. ಅಲ್ಲದೆ ಯಾರ್ಯಾರು ಸುತ್ತ ಸುತ್ತ ಮಗು ಗರ್ಭದಲ್ಲಿರುವಾಗ ಮಾತಾಡಿರ್ತಾರೆ ಅವರ ಮಾತುಗಳನ್ನ ಮತ್ತೆ ಆ ವ್ಯಕ್ತಿತ್ವನ ಮಗು ಖಂಡಿತವಾಗ್ಲೂ ಗುರುತಿಸುತ್ತೆ. ಇದು ಸಿದ್ಧವಾಗಿದೆ ಅಮ್ಮ. ಸೊ ತಂದೆ ಆದವನು ತಾಯಿ ಜೊತೆ ಮಾತಾಡುವಾಗ ನನ್ ಪಪ್ಪು ಏನ್ ಮಾಡ್ತಾ ಇದೆ, ಹೇಗಿದೆ ಅಂತೆಲ್ಲ ಮಗುವಿನ ಕುರಿತಾಗಿ ಮಾತಾಡಿದ್ದಾಗ ಅದು ಡೆಲಿವರಿ ಆದ್ಮೇಲೆ ತಂದೆ ಹತ್ರನೂ ಅಷ್ಟೇ ನೆಮ್ಮದಿಯಾಗಿರೋದನ್ನ ವಿಜ್ಞಾನಿಗಳು ಕಂಡ್ಕೊಂಡಿದ್ದಾರೆ. ಅಂದ್ರೆ ತಂದೆಯ ಮಾತು, ತಾಯಿಯ ಮಾತು ಅಲ್ಲದೆ ಸುತ್ತಲಿರುವಂತಹ ಜನರ ಮಾತು, ಕುಟುಂಬಸ್ಥರ ಮಾತು ಯಾವುದು ಮಗುಗೆ ಪದೇ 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 ಕಿವಿಗೆ ಬೀಳ್ತಾ ಇರುತ್ತೋ ಅವರಷ್ಟು ಜನನ್ನ ಮಗು ನಿಜವಾಗ್ಲೂ ಖಂಡಿತವಾಗ್ಲೂ ಗುರುತಿಸುತ್ತೆ.
ಅಂದ್ರೆ ಸೈಂಟಿಫಿಕ್ ಆಗಿ
ಪ್ರೂವ್ ಆಗಿದೆ. ಅಲ್ಲದೆ ನಾವು ಮಗುಗಿನ್ನ ಕೇಳಿಸ್ಕೊಳ್ಳಲ್ಲ, ಅದಕ್ಕೆ ಭಾಷೆ ಬರಲ್ಲ.
ಈಗ ಹೆಚ್ಚು ಜನ ಹಾಗೆ ತಿಳ್ಕೊಂಡಿರೋದು. ಅಂದ್ರೆ ಈಗ ಹೊಟ್ಟೆಯಲ್ಲಿ ಇರೋದಕ್ಕಿಂತ ಇನ್ನ ಬೆಳೆದಿನ 3 ವರ್ಷವರೆಗೂ ಆ ಮಗುಗ್ ಏನೂ ಗೊತ್ತಾಗಲ್ಲ. ಅಂದ್ರೆ ನಾವ್ ಮಾತಾಡೋದಾಗ್ಬೋದು, ಇದಾಗ್ಬೋದು, ಅದಕ್ಕೆ ಗ್ರಹಿಸೋ ಇದೇ ಇರೋದಿಲ್ಲ, ಸುಮ್ನೆ ಆಟ ಆಡುತ್ತೆ ಇದು ಅಂತ. ಬಟ್ ಇದು ಹೊಟ್ಟೆಲಿ ಇರುವಾಗ್ಲೇನೆ ಅದಾಗ್ಲೇ ನಮ್ ಮಾತುಗಳನ್ನಾಗ್ಬೋದು ಎಲ್ಲಾನು ಗ್ರಹಿಸ್ತಿದೆ ಅಂತ ಅಂದ್ರೆ
ಅದ್ ನಿಮ್ಗೆ ಆಶ್ಚರ್ಯ ಆಗ್ತಾ ಇದೆ, ಆದ್ರೆ ಅದು ಇರೋದ್ರಲ್ಲಿ ಸತ್ಯ. ಮತ್ತೆ ಮೆದುಳಿನಲ್ಲಿರುವಂತಹ ಒಂದು ಕನೆಕ್ಷನ್ಸ್ ಅಂತ ಏನ್ ಹೇಳ್ತೀವಿ, ಒಂದು ಕೋಶಕ್ಕೂ ಇನ್ನೊಂದು ಕೋಶಕ್ಕೂ ಅದು ಒಂದು ತೀರಾ ಸಂಬಂಧಗಳು ಬೆಳ್ಕೊಳ್ತಾ ಹೋಗುತ್ತೆ. ಈ ಸಂಬಂಧ ಬೆಳ್ಕೊಳ್ಳೋದ್ರಿಂದಾನೇ ಮಗುವಿನ ಇಂಟೆಲಿಜೆನ್ಸ್ ಅಥವಾ ಅದು ಬುದ್ಧಿವಂತಿಕೆ ಅಂತ ನಾವೇನ್ ಹೇಳ್ತೀವಿ ಅದು ಬರುವಂತದ್ದು. ಸೊ ಅದು ಈಗ ಒಂದು ಎಕ್ಸಾಂಪಲ್, ನಾವು ಈಗ ತುಂಬಾ ಚೆನ್ನಾಗಿ ಜಗಳ ಆಡ್ತಾ ಇರ್ತಾರೆ ಗಂಡ ಹೆಂಡತಿ, ಸಣ್ಣ ಕಾರಣ ಇರ್ಬೋದು, ಜೋರಾಗಿ ಕೂಗಾಡ್ತಾ ಇರ್ತಾರೆ. ಆಗ ಮಗುವಿನ ಹೊಟ್ಟೆಲಿದ್ರೆ ಮಗುವಿನ ಚಲನೆ ತುಂಬಾ ಸ್ತಬ್ಧವಾಗ್ಬಿಡುತ್ತೆ. ಮಗು ಆಗಿರುವಾಗ ಆ ಮಗುವಿನ ಮುಂದೆ ಜಗಳಾಡ್ತಾ ಇರುವ ಅಂತಂದ್ರೆ ಅದು ತುಂಬಾ ಹೆದರ್ಕೊಳ್ಳುತ್ತೆ, ಹೀಗೆ ಹೀಗೆ ಬೆಚ್ಚ ಬೀಳೋದು, ಮತ್ತೆ ತುಂಬಾ ರಾಂಗ್ ಆಗಿ ತುಂಬಾ ಅಳ್ತಾನೆ ಇರುತ್ತೆ. ಯಾಕೆ ಹಿಂಗ್ ಅಳ್ತಾ ಇದೆ ಅಂತ ಅದಕ್ಕೆ ಹೇಳಕ್ ಗೊತ್ತಾಗಲ್ಲ, ನಾನ್ ಡಿಸ್ಟರ್ಬ್ ಆಗಿದೆ ಅಂತ ಹೇಳಕ್ ಅದಕ್ಕಾಗಲ್ಲ. ಹಾಗೆ ಸೊ ಈ ತರ ಅಳುವಂತ ಮಗು ಯಾಕೆ ಅಂತ ಅನ್ನುವಾಗ ಆ ಹಿನ್ನೆಲೆ ಅಲ್ಲಿ ಏನೋ ಒಂದು ಗಲಾಟೆ ಅಥವಾ ಏನೋ ಗಲಾಟೆಗೆ ಎಕ್ಸ್ಪೋಸ್ ಆಗಿರೋದು. ಫಾರ್ ಎಕ್ಸಾಂಪಲ್ ಈಗ ಪಟಾಕಿ ಹಬ್ಬ ಆಯ್ತು, ಪಟಾಕಿ ಅತಿಯಾದ ಶಬ್ದ ಕೇಳಿರುವಂತದ್ದಿರ್ಬೋದು. ಹೀಗೆಲ್ಲ ಅದಕ್ಕೆ ಅನಾನುಕೂಲತೆ ಇರುವಾಗ ಅದು ಎಕ್ಸ್ಪ್ರೆಸ್ ಮಾಡೋದು ಹೇಗೆ? ಅಳೋದ್ರಿಂದ ಮಾತ್ರ. ಸೊ ಈ ತರ ಅದಕ್ಕೆ ಒಳ್ಳೇದನ್ನ ಕೇಳಿಸ್ಬೇಕು ಅಂತ ನಾವು ಬದ್ಧವಾಗಿರುವಾಗ ಮಗುಗೆ ನಾವು ಒಳ್ಳೆ ವಿಷಯ, ಒಳ್ಳೆ ಹಾಡು, ಒಳ್ಳೆ ಭಾಷೆ ಅದನ್ನ ಕಲಿಸ್ತಾ ಹೋಗ್ಬೇಕು. ನಿಮ್ಗೆ ತಿಳಿದಿದೆ, ಮಗು ಜಿಯಾ ಅನ್ನತ್ತೆ ಅಂದ ತಕ್ಷಣ ಜಿಜ್ಜಿ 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 ಅಂದ್ಬಿಡ್ತಾರೆ. ಸಕ್ಕರೆ ಅಂದ ತಕ್ಷಣ ಅದೇನೋ ಭಾಷೆ ಬಾಲ ಭಾಷೆಯಲ್ಲಿ ಹೇಳುತ್ತೆ. ಬಾಲ ಭಾಷೆ ನಮ್ಗೆ
ಕೇಳಿದ್ರಲ್ಲ ವೀಕ್ಷಕರೇ, ಡಾಕ್ಟರ್ ಇಂದಿರಾ ಪ್ರಸಾದ್ ಮ್ಯಾಮ್ ಅವರು ಮಕ್ಕಳು ಮಾತು ಕಲಿಯುವ ಮುನ್ನ, ಅಂದ್ರೆ ಮಗು ತನ್ನ ತಾಯಿ ಗರ್ಭದಲ್ಲಿ ಇರುವಾಗಿಂದಾನೇ ತಮ್ಮ ಮಾತುಗಳನ್ನ, ಪೋಷಕರ ಮಾತನ್ನಾಗ್ಬೋದು, ಸುತ್ತಮುತ್ತಲಿನ ಜನಗಳ ಮಾತಾಗ್ಬೋದು, ಅವರು ಮತ್ತೆ ಹುಟ್ಟಿದಾದ್ಮೇಲೆ 1 ವರ್ಷದಿಂದ 3 ವರ್ಷದವರೆಗೂ ಅವ್ರ ಹಾವಭಾವ, ಅವ್ರು ನಡ್ಕೊಳ್ಳೋ ರೀತಿ ಆಗ್ಬೋದು, ಅದನ್ನೆಲ್ಲ ಆಲಿಸ್ತವೆ. ಮತ್ತೆ ಅವಾಗ್ಲಿಂದಾನೇ ಆ ಮಕ್ಕಳು ಸಹ ನಮ್ಮನ್ನ ನೋಡಿ ಅನುಸರಿಸೋದಕ್ಕೆ ಮುಂದುವರಿತವೆ. ಅಲ್ಲಿಂದನೇ ಅವು ಮಾತುಗಳನ್ನ ಕಲಿತವೆ. ಇದ್ರ ಬಗ್ಗೆ ತುಂಬಾ ಚೆನ್ನಾಗಿ, ತುಂಬಾ ಸರಳವಾಗಿ ನಮಗೆ ತಿಳಿಸ್ಕೊಟ್ರು ಮ್ಯಾಮ್. Thank you.
ಧನ್ಯವಾದಗಳು.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ವಾಮಾಚಾರ, mata manthra, ದೆವ್ವ ಭೂತಗಳ ಹೆದರಿಕೆಯಿಂದ ಮಾನಸಿಕ ಸಮಸ್ಯೆಗಳಿಂದ ಬಳಲುತ್ತಿರುವವರಿದ್ದರೆ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಈ ನೋಂದಾಯಿತ ಸಂಸ್ಥೆಗೆ ಸಂಪರ್ಕಿಸುವ ಮೂಲಕ ಸಮಸ್ಯೆ ಮನಸ್ಸನ್ನು ಮನುಷ್ಯನನ್ನು ಸುಡುವ ಮುನ್ನ ಸರಿಪಡಿಸಿಕೊಳ್ಳಿ. ನಿಮ್ಮ ಸ್ನೇಹಿತರು, ಹಿತೈಷಿಗಳು, ಸಂಬಂಧಿಕರು ಕಾಣದ ಕೈಗಳಿಗೆ ಬಲಿಯಾಗುವ ಮುನ್ನ ನಮ್ಮನ್ನು ಸಂಪರ್ಕಿಸಿ.